ಹಾಸನ ರಾಜಘಟ್ಟ ಸಮೀಪದ ರೈಲ್ವೆ ಲೋಡಿಂಗ್ ಲಾರಿ ಶೆಡ್ ಕಾಮಗಾರಿಯಿಂದ ಸ್ಥಳೀಯರಿಗೆ ತೊಂದರೆ ಉಂಟಾಗ್ತಿದೆ ಎಂಬ ದೂರು ಹಿನ್ನೆಲೆಯಲ್ಲಿ ಶಾಸಕ ಎಚ್ ಪಿ ಸ್ವರೂಪ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಅಧಿಕಾರಿಗಳಿಗೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಜಘಟ್ಟ ರೈಲ್ವೆ ಕಾಮಗಾರಿಯಿಂದ ಸುತ್ತಮುತ್ತಲಿನ ಎಂಟು ಹಳ್ಳಿಗಳ ಜನತೆಗೆ ತೊಂದರೆ ಉಂಟಾಗ್ತಿದೆ. ಕಾರ್ಮಿಕರು, ವಾಹನ ಸವಾರರು, ವಿದ್ಯಾರ್ಥಿಗಳು ದಿನನಿತ್ಯ ತೊಂದರೆ ಅನುಭವಿಸುತ್ತಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಎಚ್ ಪಿ ಸ್ವರೂಪ್ ಅಧಿಕಾರಿಗಳಿಗೆ ಕಾಮಗಾರಿ ತಕ್ಷಣ ನಿಲ್ಲಿಸಲು ಸೂಚಿಸಿ ವಿಷಯವನ್ನ ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ ಅವರ ಗಮನಕ್ಕೆ ತರುವುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಪಿ ಸ್ವರೂಪ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಇದು ಎಕ್ಸ್ಚೇಂಜ್ಗೆ ಆ ಕಡೆ ನಾವು ಆರು ಫೀಟು ರೋಡ್ ಮಾಡಿಕೊಡ್ತೀವಿ ಅಂತ ಹೇಳಿ ಅದು ಒಂದು ಪ್ರಪೋಸಲ್. ಇನ್ನೊಂದು ಪ್ರಪೋಸಲ್ ಅಂದರೆ ಒಳಗಡೆ ಹಾಕೊಳ್ಳಿಕ್ಕೆ ಅವರು ಒಳಗಡೆ ಮಾಡಿದ್ರೆ ಏನಾಗುತ್ತೆ ಅಂತ, ಇಲ್ಲಿ ಎರಡು ಗಾಡಿ ಅನ್ಲೋಡಿಂಗ್ ಬರುವಾಗ ರಿವರ್ಸ್ ಮಾಡ್ಕೊಂಡ್ಬಿಟ್ಟು ಅನ್ಲೋಡಿಂಗು ಪ್ಲಸ್ ಎರಡು ಗಾಡಿ ಪಾಸ್ ಮಾಡೋದಕ್ಕೆ ಸ್ವಲ್ಪ ಇನ್ಫ್ರಿಂಜ್ಮೆಂಟ್ಸ್ ಬರುತ್ತೆ. ಆ ಕಡೆ ಇದ್ದರೆ ನಾವು ಎರಡು ಫೀಟೇ ದನ ರೋಡ್ ಬಿಟ್ಟು ಕಮ್ಮಿ ಆಗ್ತಾ ಇರೋದು, ಎರಡು ಆರು ಫೀಟ್ ಅಲ್ಲಿ ಮಾಡ್ಕೊಡ್ತೀವಿ ಅಂದರೆ ನಮ್ಗೆ
ಎಲ್ಲ ಮತ್ತೆ ಲಾರಿಗಳೆಲ್ಲ ಅಲ್ಲೆಲ್ಲ ಓಡಾಡಿದ್ರೆ ಆಗಲ್ಲ ಸರ್ ನಿಮಗೆ.
ಆರು ಫೀಟ್ ಮಾಡ್ಕೊಟ್ರೆ ಪುಟ್ ನೀರು ಫುಟ್ಪಾತಲ್ಲಿ ಓಡಾಡ್ತಾರೆ ಜನ.
ಸರ್, ನಾವ್ ಹೇಳ್ತಿರೋದು ನಾನೂರ್ ಲಾರಿಗೆ ಇವ್ರು ಇಷ್ಟು ಕೇರ್ ಮಾಡ್ತಾ ಇದ್ದಾರೆ ರಿವರ್ಸ್ ಹೊಡೆಯಕ್ಕೆ. ಸಾವಿರಾರು ಜನ ಓಡಾಡ ಅಂತದ್ದು.
ಹೌದು ಹೌದು ಹೌದು
ಆಮೇಲೆ ಅವ್ರು ಹೇಳ್ತಾ ಇರೋದು ಅಲ್ಲಿಗೆ ಸೈಡಿಗೆ ಮಾಡ್ಕೊಡ್ತೀವಿ ಅಂತಾರೆ. ಅದು ಸಡನ್ ಕಟ್ ಆಗಲ್ಲ. ಆ ಮೂಲೆ ಹೊಡೆದ್ರೆ ಸಡನ್ ಆಗಿ ಅಪ್ಪು ಹತ್ತಕ್ಕೂ ಆಗಲ್ಲ, ಬಸ್
ಡೀಪ್ ಕಟ್ಟೋದು.
ಬೀಳು ಬೀಳ್ತಾರೆ.
ಸರ್.
ಓಡಾಡಕ್ಕಾಗಲ್ಲ, ಸ್ಕೂಲ್ ಬಸ್ಸೇ ಬರಲ್ಲ.
ಏನಾಗುತ್ತೆ, ಭಾಳ ತೊಂದರೆ ಆಗುತ್ತೆ ಅಲ್ಲಿ. ಇವ್ರುಗಳಿಗೆ ಇರೋದೇ ಇದೊಂದು ರಸ್ತೆ. ಈಗಾಗಲೇ ಮೇನ್ ರೋಡ್ ನೋಡಿದಿರಲ್ಲ, ರಿಂಗ್ ರೋಡ್ ನ್ಯಾಷನಲ್, ಅದು ಸಿಕ್ಕಾಪಟ್ಟೆ ಎಕ್ಸ್ಟೆಂಡ್, ಸಿಕ್ಕಾಪಟ್ಟೆ ಇದೆ.
ಅದು ಹೇಳ್ದು ಸಿಕ್ಸ್ ವೇ ಆಗೋಗಿದೆ ಅದು.
ಪ್ರತಿಯೊಂದಕ್ಕೂ ಸಿಟಿ ಒಳಗೆ ಹೋಗೋಕೆ ಇದು ಒಂದೇ ರೋಡ್ ಇರೋದು. ಇದನ್ನು ಮಾಡೋದು ಇದು ಒಂದು ಹಿಂಗೆ ಇರಲಿ ಸರ್, ಬೇಡ. ಏನಕ್ಕೆ ಇಲ್ಲಿ ಇಲ್ಲಿ ಮಾಡಿ, ಇದ್ರೊಳಗಡೆ ಮಾಡಿ ಸರ್. ತಾವು ಶೀಟನ್ನು ಸ್ವಲ್ಪ ಆ ಕಡೆಗೆ
ಟ್ರ್ಯಾಕ್ ಒಂದ್ ಸ್ವಲ್ಪ ಒಳಗಡೆ ಬರೋ ಸಾಕು.
ಆ ಚರಂಡಿಗೆ ಬೀಳ್ಲಿ, ಚರಂಡಿಗೆ ನೀರು ಬೀಳ್ಲಿ.
ಹಾಕ್ಲಿ, ಶೀಟು ಚರಂಡಿಗೆ ಬೀಳಲಿ, ಹಂಗೆ ಮಾಡಿ ಸರ್.
ಸರ್ ಬಿಡಿ, ಇಲ್ಲಿಂದ ಆಚೆ ಮಾಡ್ಕೊಳ್ಳಿ, ಆ ಕಡೆಗೆ ಲಾರಿ ನಿಲ್ಲಿಸ್ಕೊಳ್ಳಿ.
ತಡ್ರಿ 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 ಸರ್, ಹಾಗೆ ಮಾಡಿ ಸರ್.
ಇಲ್ಲಿ ನಿಲ್ಸೋದೇ ಬೇಡ. ಒಂದ್ ಸೈಡು ಒಂದು ಹತ್ತು ಬಗೆಯ
ಯಾಕೆಂದರೆ ಅವರು ಸಾರ್ವಜನಿಕರು ತೊಂದರೆ ಆಗ್ಬಾರ್ದು.
ಅಲ್ಲಿ ಊರೊಳಗೆ ಇದ್ ಮಾಡ್ತೀನಿ ಅಂದ್ರು
ಎರಡು
ಹೇಳ್ಬಿಟ್ಟು
ಸೇತುವೆ, ಅದು ಅಲ್ಲಾಡ್ತಿಲ್ಲ.
ಊರಿದೆ ಸರ್.
ಹೋಗಿ ಸರ್, ಆ ಕಡೆಯಿಂದಲೇ ಮಾಡ್ಕೊಳ್ಳಿ, ಅಲ್ಲಿವರೆಗೂ
ಪ್ರಪೋಸಲ್ ಹೇಳಿ ನೀವು ಮಾಡಿ,
ಆ ಸೇತುವೆ ಮಾಡ್ತೀನಿ ಅದನ್ನು
ಒಳಗಡೆನೆ ಮಾಡ್ಲಿ.
ಜನಕ್ಕೆ ತೊಂದರೆ ಆಗ್ಬಾರ್ದಲ್ಲ ಸರ್, ಪಬ್ಲಿಕ್ಸ್ ಅಲ್ಲ ಸರ್.
ಹುಣ್ಸಿದ್ರು ಅಲ್ಲಿ. ಜನಗಳಿಗೆ ಬರೀ ತೊಂದರೆ ಮಾಡೋದಾಗೋಯ್ತು.
ನಮಗೆ ರೈಲ್ವೆ ಕಟ್ಕೊಂಡು ಏನಾಗಬೇಕಾಗಿದೆ, ನಮಗೆ
ನಿಮ್ಗೆ ಯಾಕೆ?
ಹೇಳಿ
ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂದಮೇಲೆ ನೀವೇನು
ಡಿ ಆರ್ ಎಂ ಸಾಹೇಬ್ರ ಹತ್ರ ಮಾತಾಡ್ತೀನಿ. ಈ ಮಾದಿರಿ ಎಮ್ ಎಲ್ ಎ ಸಾಹೇಬರು ಸಜೆಷನ್ ಕೊಟ್ಟಿದ್ದಾರೆ.
ಮಾತಾಡಿ ಸರ್, ಮಾತಾಡಿ ಹೇಳಿ. ಹಾಂ.